ಭಾರತಿ ನಿಮಗೆ ಎಲುಗಳಲ್ಲಿ ಸುಪೂಜೆ ಗೋಪಾದ ಮಂಜು
ಇವರು ನೀಲಗಾರರು. ಕರ್ನಾಟಕದ ಜಾನಪದ ವೃತ್ತಿಗಾಯಕರಲ್ಲಿ ನೀಲಗಾರರದು ಒಂದು ಪಂಗಡ. ಮಂಟೇಸ್ವಾಮಿಯ ಭಕ್ತರಾದ ಇವರು ಮಂಟೇಸ್ವಾಮಿಯ ಕಥೆಯನ್ನು ಹಾಡುತ್ತಾ ಮನೆಯಿಂದ ಮನೆಗೆ ಭಿಕ್ಷೆ ಬೇಡುತ್ತಾ ಸಾಗುತ್ತಾರೆ. ಸಾಮಾನ್ಯವಾಗಿ ಬೆಂಗಳೂರು, ಮೈಸೂರು ಮತ್ತು ಮಂಡ್ಯ ಜಿಲ್ಲೆಗಳಲ್ಲಿ ಇವರು ಕಂಡುಬರುತ್ತಾರೆ. ಅವತಾರ ಪುರುಷರ ಗುಣಗಾನ ಮಾಡುತ್ತಾ ಹಾಡುವ ಇವರು ನಮ್ಮ ಮುಖ್ಯ ಜಾನಪದ ಮಹಾಕಾವ್ಯಗಳನ್ನು ಇಂದಿಗೂ ಜೀವಂತವಾಗಿಟ್ಟಿದ್ದಾರೆ. ತಮ್ಮ ಗುರುಗಳ ಜೀವನಕ್ಕೆ ಪವಾಡಗಳನ್ನು ಸೇರಿಸಿ ಸುಂದರ ಕಥನ ಕಾವ್ಯಗಳನ್ನು ಹೆಣೆದ ನೀಲಗಾರರ ಜಾನಪದ ಪ್ರತಿಭೆ ಇಂದಿಗೂ ಮೌಖಿಕ ಸಂಪ್ರದಾಯದ ಮುಂದುವರಿಕೆಯಾಗಿ ಉಳಿದಿದೆ.
ಗುರುದೇವ
ಎತ್ತಬಾರದ ಬಟ್ಟೆ ಸುತ್ತ ಸರ್ಪನ ಕಟ್ಟು
ಗೌರಿಯ ಕುಮಾರ ಮುದ್ದುಳ್ಳ ಗಣನಾಯಕ ಗಣನಾಯಕ
ಶರಣೋ
ಶರಣಯ್ಯ ಸದ್ಗುರುವೇ.
ನೆಂಬಿದವರ ಮನೆಯಲ್ಲಿ
ಈ ತುಂಬಿ ತುಳುಕಾಡು ಬಪ್ಪ ಸಿದ್ದಯ್ಯ ಸ್ವಾಮಿ ಬನ್ಯ ಮಂಟೇರ ಲಿಂಗಯ್ಯ ನೀವೇ ಬನ್ಯ
ನಿನ್ನ ನೆನೆದವರ ಮನೆಯ ಒಳಗೆ
ಒಳಗೆ ದನವಾಲಾಡು ಬಲ್ಲ ಸಿದ್ದಯ್ಯ ಸ್ವಾಮಿ ಬನ್ಯ ಕಂದಾಯದ ಮೂರ್ತಿ ಲಿಂಗಯ್ಯ ನೀವೇ ಬನ್ಯ
ಹಿಂಡು ಮಾರಿರ ಗಂಡ
ಮುಂಬಂಡಕ್ಕೆ ಒಡೆಯ
ಬೂದು ಮುಚ್ಚಿದ
ಕೆಂಡಾಯಿ ಭೂಲೋಕದ ಗಂಡ
ಕಟ್ಟೋಗ ಮಾರಿರಿಗೆಲ್ಲ
ಮೊದಲೇ ಗಂಡ ಮಾಯಕಾರ ಸಿದ್ದಯ್ಯ ಸ್ವಾಮಿ ಬನ್ಯ ಪಾವಾಡ ಎದ್ದೆಯ ನೀವೇ ಬನ್ಯ
ಅಯ್ಯ ಬಡವರ ಮನೆಗೆ
ಜ್ಯೋತಿ ಬಲಗಾರರ ಮನಗೋ ಜ್ಯೋತಿ ಜ್ಯೋತಿ ಗುರುವೇ ಸತ್ತ ಮನಗೋ ಜ್ಯೋತಿ ಜ್ಯೋತಿ ಗುರುವೇ ನಿಂದುಕುರ ಮನಗೋ ಜ್ಯೋತಿ
ಎಲ್ಲ ಮನೆಗೆ ಹತಿಕರ ಮನೆಗೆ ಅಪ್ಪ ಮನ ಮನಗೋ ಜ್ಯೋತಿಯಾದೆ
ಪ್ರಪಂಚಕ್ಕೆಲ್ಲ ದೇವರಾದೆ ಸಿದ್ದಯ್ಯ ಸ್ವಾಮಿ ಬನ್ಯ ಪರಂಜ್ಯೋತಿ ಲಿಂಗಯ್ಯ ನೀವೇ ಬನ್ಯ
ಅಯ್ಯ ಜ್ಯೋತಿ ತಂದಂತ ನನ್ನ
ಮಾ ಜ್ಯೋತಿ ಲಿಂಗಪ್ಪನವರೇ ಸಿದ್ದಯ್ಯ ಸ್ವಾಮಿ ಬನ್ಯ ಪಾವಾಡ ಗೆದ್ದಯ್ಯ ನೀವೇ ಬನ್ಯ.
ಭೂಮಿಯ ಪಡೆದವರು,
ಈ ಭೂಲೋಕ ಪಡೆದವರು ಸ್ವಾಮಿ ಈಶ್ವರನ ಪಡೆದವರು
ಬ್ರಹ್ಮನ ಪಡೆದವರು, ವಿಷ್ಣುನ ಪಡೆದವರು,
ನನ್ನ ಮಂಡ್ಯದ ಲಿಂಗಯ್ಯ
ಆದಿಸತಿಯ ಗುರುವೇ
ಅವರು ಪಡೆದಂತ ಮೈಕಾರ ಸ್ವಾಮಿ ಚಂದ್ರನ ಪಡೆದವರು
ಸೂರ್ಯನ ಪಡೆದವರು, ಎಣ್ಣನ್ನೇ ಪಡೆದವರು,
ಸ್ವಾಮಿ ಗಂಡನ್ನೇ ಪಡೆದವರು
ಈ ದಿಕ್ಕು ದೇಶನೆಲ್ಲ ಗುರುವೇ.
ಪಡೆದಂತ ಮಹಾಯುಗಾರ ಸಿದ್ದಯ್ಯ ಸ್ವಾಮಿ ಬನ್ಯ.
ನೀಲಗಾರರ ಹಾಡಿನ ರೀತಿ ಇತರ ವೃತ್ತಿಗಾಯಕರಿಗಿಂತ ತುಂಬ ಭಿನ್ನ. ಅಬ್ಬರವಿಲ್ಲದ ಆದರೆ ಸುಕೋಮಲರಾಗದ ಈ ಹಾಡುಗಳು ಕೇಳುಗರನ್ನು ಬೇರೊಂದು ಜಗತ್ತಿಗೆ ಕರೆದೊಯ್ಯುವ ಶಕ್ತಿ ಪಡೆದಿವೆ. ಆರಂಭದ ಪಲ್ಲವಿಗಳು ಕಥೆಯ ನಿರೂಪಣೆಯ ಸಂದರ್ಭದಲ್ಲಿ ಪಾತ್ರ ಮತ್ತು ಸನ್ನಿವೇಶಗಳಿಗೆ ಅನುಗುಣವಾಗಿ ಬಳಸುವ ವಿವಿಧ ರಾಗಗಳು, ಆ ಸಂದರ್ಭದಲ್ಲಿ ಏರಿಳಿತ ಪಡೆಯುವ ಹಲವು ಗತಿಗಳು ಮಹತ್ವದ ಸಂಗೀತಗಾರರನ್ನು ನೆನಪಿಸುತ್ತವೆ. ನೀಲಗಾರರಿಗೆ ಇರುವ ಸುಕೋಮಲ ಕಂಠ ಮತ್ತು ಆ ಕಂಠಸಿರಿಯನ್ನು ಅವರು ಕಾಪಾಡಿಕೊಂಡು ಬಂದಿರುವ ರೀತಿ ಅದ್ಭುತವಾದದ್ದು. ಇವರ ಕಾವ್ಯ ಹೆಚ್ಚಾಗಿ ಹಾಡಿನ ರೂಪದಲ್ಲಿರುತ್ತದೆ, ನಡುನಡುವೆ ಮಾತ್ರ ಗದ್ಯ ಇರುತ್ತದೆ. ಕುಣಿತವಿಲ್ಲದ ಇವರ ಮೇಳಕ್ಕೆ ನಿರ್ದಿಷ್ಟವಾದ ರಂಗಸ್ಥಳ ಬೇಕಾಗಿಲ್ಲ.
ಅಯ್ಯ ರಾಗಿ ಕೊಟ್ಟು ರಾಜ್ಯ ಪಡೆದವನೇ, ಈ ರಾಜಿ ದೊರೆಯ ಉಳ್ಳಿ ಕೊಟ್ಟು
ಡೆಲ್ಲಿ ಪಡೆದವನೇ ತಂದನಾನಿ ತಂದನ ತಾನಾನ ತಂದೆ ನಾನ ತಂದನಾನಿ ತಂದನ ತಾನಾನ
ಉಳ್ಳಿ ಕೊಟ್ಟು ಡಿಲ್ಲಿ ಪಡೆದವನೇ, ಈ ರಾಜಿ ದೊರೆಯ ಸಾಮ ಕೊಟ್ಟು
ಕೊಟ್ಟು ಸೀಮೆ ಪಡೆದವನೇ ತಂದನಾನಿ ತಂದನ ತಾನಾನ ತಂದೆ ನಾನ ತಂದನಾನಿ ತಂದನ ತಾನಾನ
ಆನೆ ಸಾಲೊಂದಾರು ಸಾವಿರ, ಈ ರಾಜಿ ದೊರೆಗೆ ಒಂಟೆ ಸಾಲ.
ಸಾಲು 2000 ತಂದನಾನಿ ತಂದನ ತಾನಾನ ತಂದೆ ನಾನ ತಂದನಾನಿ ತಂದನ ತಾನಾನ
ಅಯ್ಯ ಕುಸಿಗೆ ಒಂದು ಕುಶಲ ನಗರವು, ಈ ರಾಜಿ ದೊರೆಗೆ ಅಂಬಿಕೆ ಅರಕಲ ಗೂಡಯ್ಯ.
ತಂದನಾನಿ ತಂದನ ತಾನಾನ ತಂದೆ ನಾನ ತಂದನಾನಿ ತಂದನ ತಾನಾನ.
ಹೀಗೆ ವೀರಾಜಿ ದೊರೆ 48 ರಾಜಧಾನಿಯನ್ನು ಕೂಡ ಹೆಚ್ಚಾಳದಲ್ಲಿ ರಾಜ್ಯಭಾರ ಮಾಡ್ತಾ ಇದ್ದ ರಾಜಾದಿರಾಜ ಸಾರ್ವಭೌಮ ಚಕ್ರವರ್ತಿ ಆದಂತ ವೀರರಾಜ ದೊರೆ ಎಲ್ಲಾ ದೇವರನ್ನ ಪೂಜೆ ಮಾಡುವಂತ ಟೈಮಿನಲ್ಲಿ ಈ ಹೆಚ್ಚಿನ ಸ್ವಾಮಿ ಶನಿ ಪರಮಾತ್ಮನನ್ನ ಮರ್ತಿದ್ದಾನೆ.
ಹಾ ಹಾ, ಹೌದು, ನಿಜ ನಿಜ. ಹಾ ಹಾ, ಹೌದೌದು. ಹಾ ಹಾ,
ಆ ಹೆಚ್ಚಿನ ಸ್ವಾಮಿ ಶನಿ ಪರಮಾತ್ಮ ಅವನ ಏಳನೇ ಕನ್ಯೆ ರಾಶಿಗೆ ಬಂದು ಅವನ ದೇಶ ಕೋಶ ಸಕಲೈಶ್ವರವನ್ನೆಲ್ಲ ಹಾಳು ಮಾಡ್ದ.
ಹೌದು ಹೌದು.
ಶಿವ ಶಿವ.
ಉಣ್ಣುವಂತ ಅನ್ನ ಚಿನ್ನವಾಯ್ತು, ಅದೇ ಬಟ್ಟ ಕಾಜುಗವಾಯ್ತು.
ಹೌದೌದು.
ಬಹಳ ಬಡತನವಾಯಿತು ಆ ವೀರಾಜಿ ದೊರೆಗೆ.
ಆಹಾ. ಹೌದಪ್ಪ.
ತನ್ನ ಮಡದಿಯಾದಂತ ನಿಂಗರಾಜಮ್ಮ ಬಹಳ ಬಡತನದಲ್ಲಿ ಗಂಡನ ಬಳಿಯಲ್ಲಿ ಬಂದು ಹೇಳ್ತಾ ಇದ್ದಾರೆ.
ಆಹಾ. ನಿಜ ನಿಜ.
ಪತಿದೇವ, ಬದುಕ್ತಾ ಇದ್ದರೆ ಗಂಡನ ಮನೆಯಂತೆ,
ಆಹಾ. ಹೆಣ್ಮಕ್ಕಳಿಗೆಲ್ಲ ಕೆಟ್ಟ ಮೇಲೆ ತಾಯಿ ತವರಲ್ಲ. ತಂದನಾನಿ ತಂದನ ತಾನ, ತಂದೆ ನಾನ ತಂದನಾನಿ ತಂದನ ತಾನ.
ಹೆಣ್ಣು ಕೆಟ್ಟರೆ ತಾಯಿ ತವರಲಮ್ಮ.
ನಮ್ಮ ದೊರೆ ಚಿನ್ನ ಕೆಟ್ಟರೆ ವಾದರ ಮನೆಯಲ್ವಾ. ತಂದನಾನಿ ತಂದನ ತಾನ, ತಂದೆ ನಾನ ತಂದನಾನಿ ತಂದನ ತಾನ.